ರೇಷನ್ ಎಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ಮೆಣಸಿನ್ಕಾಯಿ ಎಲ್ಲ ಒಣಗಿತ್ತು. ನೋಡಿ, ಎಲ್ಲ ಈ ಥರ ತೊಟ್ಟು ಮುರಿತಾ ಇದ್ದೀವಿ. ತೊಟ್ಟು ಸಮೇತ ಯಾರೂ ಮೆಣಸಿನ್ಕಾಯಿನ ಯೂಸ್ ಮಾಡಬೇಡಿ, ಯಾಕೆಂದರೆ ಪುಡಿ ಬೇಗ ಹಾಳಾಗೋಗುತ್ತೆ, ಚೆನ್ನಾಗಿರಲ್ಲ. ನನಗೆ ಅನುಭವ ಆಗಿದೆ. ನಾನೊಂದು 6 ಮಂತ್ ಬ್ಯಾಕು ಸಾಂಬಾರು ಪುಡಿ ಮಾಡ್ಕೊಂಡಿದ್ದೆ, ತೊಟ್ಟು ಸಮೇತ ಹಾಕಿದ್ದೆ, ಮೆಣಸಿನ್ಕಾಯಿ ತೊಟ್ಟು ಸಮೇತ. ಪುಡಿ ಎಲ್ಲ ಹಾಳಾಗಿ ಒಂಥರ ವಾಮಿಟ್ ಬರೋ ಥರ ಆಗೋಗಿತ್ತು, ಪುಡಿ ಅಷ್ಟು ಹಾಳಾಗೋಗಿತ್ತು.
ನನ್ನ ಮಗಳಿಗೆ ಕಾಲು ಜವ್ವು ಹಿಡ್ದಿದೆ, ಮತ್ತು ಕಾಲು ಬೇರೆ ಸುಡ್ತಾ ಇದೆ. ಹೆಂಗೆ ನಿಂತಾಳೆ ನೋಡಿ, ಸ್ಟಕ್ ಆಗಿಬಿಟ್ಟಿದ್ದಾಳೆ.
ದಯವಿಟ್ಟು ಯಾರು ತೊಟ್ಟು, ಮೆಣಸಿನ್ಕಾಯಿ ತೊಟ್ಟನ್ನ ಸಾಂಬಾರು ಪುಡಿಗೆ ಯೂಸ್ ಮಾಡಬೇಡಿ. ಹುಳಿ ಸಾರು ಅಂದರೆ ಸಾಕು, ಈಗಲೂ ವಾಮಿಟ್ ಮಾಡ್ಕೊಳ್ಳೋಂಗಾಗುತ್ತೆ, ಆ ರೇಂಜಿಗೆ ಪುಡಿ ಹಾಳಾಗೋಗಿತ್ತು. ಯಾರು ದಯವಿಟ್ಟು ಮೆಣಸಿನ್ಕಾಯಿ ತೊಟ್ಟನ್ನ ಯೂಸ್ ಮಾಡಬೇಡಿ. ತುಂಬ ಬಿಸಿಲಪ್ಪ, ನಾವು ಬಿಸಿಲಲ್ಲಿ ಕುತ್ಕೊಂಡು ಮೆಣ್ಸಿನ್ಕಾಯಿ ತೊಟ್ಟು ಮುರಿಯೋಕ್ಕಾಗಲಿಲ್ಲ. ನೆರಳು ಬಂದಮೇಲೆ ಒಂದು ಮರಕ್ಕೆ ಹಾಕ್ಕೊಂಡು ಸೈಡಲ್ಲಿ ಕುತ್ಕೊಂಡು ಎಲ್ಲ ತೊಟ್ಟು ಮುರಿದು ನಾವು ಯಾವ ಥರ ಒಣಗಾಕಿದ್ವೋ ಆ ಥರನೇ ಎಲ್ಲ ಕವರಿಗೆ ತುಂಬ್ತಾಯಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಒಣಗಿದೆ, ತುಂಬ ಚೆನ್ನಾಗಿ ಒಣಗಿದೆ. ಬಿಸಿಲೂ ಆ ರೇಂಜಿಗಿತ್ತು. ಎಲ್ಲ ಕ್ಲೀನ್ ಆಯಿತು, ಎಲ್ಲ ತುಂಬಿಕೊಂಡು ಈಗ ಹೋಗ್ತಾಯಿದ್ದೀವಿ ಮನೆಗೆ. 4ನೇ ಫ್ಲೋರಿಂದ 2ನೇ ಫ್ಲೋರಿಗೆ ಹೋಗ್ತಾಯಿದ್ದೀವಿ. ಅಣ್ಣ ರೇಷನ್ ಅಂಗಡೀಲಿ ಯಾವ ಥರ ಕಟ್ಕೊಟ್ಟಿದ್ರೋ ಸೇಮ್ ಅದೇ ಥರನೇ ನಾವು ಕಟ್ಕೊಂಡು ಕವರ್ಗೆ ಹಾಕ್ಕೊಂಡು ಹೋಗ್ತಾಯಿದ್ದೀವಿ, ಕನ್ಫ್ಯೂಸ್ ಆಗಬಾರ್ದು ಅಂತ. ಖಾರದ ಪುಡಿಗೆ ನನಗೆ ಮೆಣಸಿನ್ಕಾಯಿ ಅಳತೆ ಗೊತ್ತಾಗಲಿಲ್ಲ, ನನಗೆ ಅಂಗಡಿ ಅಣ್ಣನೇ ಹೇಳ್ಕೊಟ್ಟಿದ್ದು, ಇಷ್ಟಕ್ಕಿಷ್ಟು ಹಾಕ್ರಿ ಅಂತ. ಫಸ್ಟ್ ಟೈಮು ಇಷ್ಟೊಂದು ಜಾಸ್ತಿ ಮಾಡ್ತಾಯಿರೋದು, ಹಂಗಾಗಿ ನನಗೆ ಅಳತೆ ಗೊತ್ತಾಗಲಿಲ್ಲ, ಅವರೇ ಹೇಳ್ಕೊಟ್ರು ಖಾರದ ಪುಡಿದ ಅಳತೆನ. ನೋಡಿ, ಎಲ್ಲ ಚೀಲಕ್ಕೆ ತುಂಬಿಕೊಂಡು, ಕರ್ಬೇವಿನ ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿ ಒಣಗಿತ್ತು. ನನ್ನ ಮಗಳು ಎಲ್ಲ ಕ್ಲೀನ್ ಮಾಡ್ತಿದ್ದಾಳೆ. ಟಾರ್ಪಲ್ಲೆಲ್ಲ ತೊಳೆದು ಹಾಕಿದ್ವಿ, ಅಲ್ಲೇ ನಲ್ಲಿ ಇದೆ ಮೇಲ್ಗಡೆ ನೀರು ಬರುತ್ತೆ. ಎಲ್ಲ ತೊಳೆದಾಕ್ಬಿಟ್ಟು ಕೆಳಗಡೆ ಬಂದ್ವಿ. ಇದು ಹೊಸ ಸ್ಟವ್ವು. ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಹುರಿಯೋಕ್ಕೆ ಬೇಕು ಅಂತಲೇ ತೊಗೊಂಡಿರೋದು. ನೋಡಿ, ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಪೂಜೆ ಮಾಡಿಬಿಟ್ಟು ಸ್ಟವ್ ಆನ್ ಮಾಡಿದ್ವಿ. ನಾನು ಮೊದಲಿಗೆ ಮೆಂತೆ ಮುದ್ದೆ ಹಿಟ್ಟಿಗೆ ಹುರಿತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲಿಗೆ ನಾನು ಗೋಧಿ ಹುರಿತಾ ಇದ್ದೀನಿ. ಮೆಂತೆ ಮುದ್ದೆ ಹಿಟ್ಟಿಗೆ ಗೋಧಿ, ಉದ್ದಿನಬೇಳೆ, ಸೋಯಾ ಕಾಳು, ಮೆಂತೆ, ಏಲಕ್ಕಿ ಮತ್ತು ಮೆಣಸು, ಅಕ್ಕಿ ಇಷ್ಟು ಬೇಕು. ಇಷ್ಟು ನೋಡಿ, ಮನೆಯಲ್ಲ ಎಷ್ಟು ರಂಪಾಗಿದೆ. ಇದೆಲ್ಲ ಯಾವಾಗ ಹುರಿಯೋದಪ್ಪ ಒಬ್ಬೊಬ್ಬರೇ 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 ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಹುರ್ಕೋತಾ ಇದ್ದೀವಿ. ನನಗೆ ಸ್ವಲ್ಪ ಸುಸ್ತಾಯಿತು ಅಂತ ಈಗ ನನ್ನ ಮಗಳು ಹುರಿತಾ ಇದ್ದಾಳೆ. ಇದೇ ಗ್ಯಾಪಲ್ಲಿ ಐಸ್ ಕ್ರೀಮು ತಿಂದಾಯಿತು. ನೋಡಿ, ಈಗ ಗೋಧಿ ಹುರಿದಾಯಿತು. ಇವಾಗ ಉದ್ದಿನಬೇಳೆ ಹುರ್ಕೋತಾ ಇದ್ದೀವಿ. ಮೆಂತೆ ಮುದ್ದೆ ಹಿಟ್ಟು ನಾವು ರೆಗ್ಯುಲರಾಗಿ ಯಾವಾಗಲೂ ಮಾಡಿಸೇ ಮಾಡಿಸ್ತೀವಿ, ಇವತ್ತೇ ಅಂತಲ್ಲ, ನಮ್ಮ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಅಕ್ಕಿನೂ ಆಯಿತು. ಈಗ ಸೋಯಾಕಾಳು ಆದಮೇಲೆ ಮೆಂತೆ ಹುರ್ಕೋತಾ ಇದ್ದೀವಿ. ಗೋಧಿ, ಉದ್ದಿನಬೇಳೆ, ಅಕ್ಕಿ, ಸೋಯಾಕಾಳು, ಮೆಂತೆ. ಇವಾಗ ಏಲಕ್ಕಿನೂ ಫ್ರೈ ಮಾಡ್ಕೋಬೇಕು. ಅರ್ಧ ಬರ್ಧ ಹುರ್ಕೋಬೇಕು, ಜಾಸ್ತಿ ರೋಸ್ಟ್ ಮಾಡಬಾರ್ದು. ಏಲಕ್ಕಿನೂ ಆಯಿತು. ಈಗ ಮೆಣಸು ಆಯಿತು. ನೆಕ್ಸ್ಟು ರಾಗಿ ಹಿಟ್ಟಿಗೆ ಇದನ್ನೆಲ್ಲ ತಣ್ಣಗಾಗಿ ಬಿಡಬೇಕು ಹುರಿದ್ಬಿಟ್ಟು. ಈಗ ರಾಗಿ ಹಿಟ್ಟಿಗೆ ಗೋಧಿ ಹುರ್ಕೋತಾ ಇದ್ದೀನಿ. 10 kg ರಾಗಿ ಮಾಡಿಸ್ತಾ ಇರೋದು. 2 kg ಗೋಧಿ, 2 kg ಅಕ್ಕಿ. ಗೋಧಿ ಆಯಿತು. ಈಗ ಅಕ್ಕಿ ಹುರಿತಾ ಇದ್ದೀನಿ. ಅಕ್ಕಿನೂ ಆಯಿತು. ನೆಕ್ಸ್ಟು ಮೆಂತೆ, 1/4 kg ಮೆಂತೆ ಹಾಕ್ತಿದ್ದೀನಿ 10 kg ರಾಗಿಗೆ. ಮೆಂತೆನೂ ಆಯಿತು. ನೆಕ್ಸ್ಟು ಸೋಯಾ ಕಾಳು, ಇದು ಅರ್ಧ kg ಇದೆ. ನಾವು ರೆಗ್ಯುಲರಾಗಿ ಯಾವಾಗಲೂ ಇಷ್ಟೇ ಹಾಕೋದು. ಯಾಕೋ ಮದುವೆ ಟೈಮಲ್ಲೇ ಎಲ್ಲ ಐಟಮು ಖಾಲಿ ಆಗಿಬಿಟ್ಟಿದೆ ಒಂದೇ ಸಲ. ಸೋಯಾ ಕಾಳು ಆಯಿತು, ಎಲ್ಲ ಆಯಿತು. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಈಗ ಧನಿಯಾ ಪುಡಿ ಹುರಿತಾ ಇದ್ದೀನಿ. ನೆಕ್ಸ್ಟು
ಎಲ್ಲ ನೀಟಾಗಿ ಬರ್ಕೊಡವ.
2 kg ಧನಿಯಾನ ನಾನು ಒಟ್ಟಿಗೆ ಹುರ್ಕೋತಾ ಇದ್ದೀನಿ. ಇದು ಧನಿಯಾ ಪುಡಿಗೆ.
ಬಾಯಿ ಸುಡ್ಕಂತ ಕಣವ ಇವಳು. ಹೋಗವ ಕಡೆಗೆ.
ನೆಕ್ಸ್ಟು ಲವಂಗ, ಲವಂಗನೂ ಆಯಿತು. ಚೆನ್ನಾಗಿ ಫ್ರೈ ಮಾಡಿ ಹಾಕಬೇಕು. ಇದು ಧನಿಯಾ ಪುಡಿ, ಬರೀ ಧನಿಯಾ ಪುಡಿ ಮಾಡಿಸ್ತಾ ಇರೋದು. ಲವಂಗ ಆದಮೇಲೆ ಚಕ್ಕೆ, ಚಕ್ಕೆನೂ ಆಯಿತು. ಇವಾಗ ಗಸಗಸೆ, ಗಸಗಸೆನೂ ಆಯಿತು. ಗಸಗಸೆ ಆದಮೇಲೆ ಏಲಕ್ಕಿ ಹಾಕೋತಾ ಇದ್ದೀನಿ. ಸಪ್ರೇಟ್ ತಂದಿದ್ನಲ್ಲ ಧನಿಯಾ ಬೀಜನ, ಎರಡು ಒಟ್ಟಿಗೆ ಹುರಿತಾ ಇದ್ದೀನಿ ಇವಾಗ. ಇವಾಗ ಆವಾಗಲೇ ಅರಿಶಿನ ಕುಟ್ತಾ ಇದ್ಲಲ್ಲ ಮಗಳು, ಅದು ಅರಿಶಿನನೂ ಆಯಿತು. ನೋಡಿ, ಇಷ್ಟು ಮಸಾಲ ಪದಾರ್ಥನ ನಾವು ಧನಿಯಾ ಬೀಜಕ್ಕೆ ಮಿಕ್ಸ್ ಮಾಡಬೇಕು. 2 kgಗೆ ಇಷ್ಟು ಹಾಕ್ತಾಯಿದ್ದೀವಿ, ಎರಡು ಒಟ್ಟಿಗೆ ಹಾಕಿಸ್ತಾ ಇದ್ದೀನಿ. ನೆಕ್ಸ್ಟು ಸಾಂಬಾರು ಪುಡಿ, ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಸಾಂಬಾರು ಪುಡಿ 2 kgದು ಒಟ್ಟಿಗೆ ಹುರ್ಕೋತಾ ಇದ್ದೀನಿ ಧನಿಯಾ ಬೀಜನ. ಧನಿಯಾ ಬೀಜ ಆಯಿತು. ಈಗ ತೊಗರಿಬೇಳೆ ಹುರ್ಕೋತಾ ಇದ್ದೀನಿ. ತೊಗರಿಬೇಳೆ ಆಯಿತು. ಈಗ ಉದ್ದಿನಬೇಳೆ. ಉದ್ದಿನಬೇಳೆನೂ ಆಯಿತು. ನೆಕ್ಸ್ಟು ಹೆಸ್ರುಬೇಳೆ. ಹೆಸ್ರುಬೇಳೆ ಆಯಿತು. ನೆಕ್ಸ್ಟು ಸ್ವಲ್ಪ ಅಕ್ಕಿ ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ ಹೋಗ್ತಾ ಹೋಗ್ತಾ, ಜಾಸ್ತಿ ಅಕ್ಕಿ ಹಾಕ್ಬಾರ್ದು. ಅಕ್ಕಿ ಆಯಿತು. ಈಗ ಮೆಂತ್ಯನ ಸ್ವಲ್ಪ ಕಮ್ಮಿನೇ ಹಾಕಿ, ಕಹಿ ಇರೋ ಅಂಥ ಐಟಮ್ ಎಲ್ಲ ಕಮ್ಮಿ ಹಾಕಬೇಕು, ಇಲ್ಲಾಂದರೆ ಪುಡಿ ಬೇಗ ಹಾಳಾಗೋಗುತ್ತೆ. ಅಕ್ಕಿನೂ ಕಮ್ಮಿ ಹಾಕಿ, ಮೆಂತ್ಯನೂ ಕಮ್ಮಿ ಹಾಕಿ. ನೆಕ್ಸ್ಟು ಜೀರಿಗೆ. ಇದನ್ನು ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ಜೀರಿಗೆ ಆಯಿತು. ಈಗ ಸಾಸಿವೆನೂ ಕಮ್ಮಿ ಹಾಕಿ, ಅದು ಕಹಿ ಇರುತ್ತೆ. ಇದೆಲ್ಲ ಕ್ಲೀನ್ ಮಾಡಿ ಹುರ್ಕೋತಾ ಇರೋದು. ಪ್ರತಿಯೊಂದು ಐಟಮ್ನು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದು ವೈಟ್ ವೈಟಿಗಿರೋದೆಲ್ಲ ಬಿಳಿ ಎಳ್ಳು ಮಿಕ್ಸ್ ಆಗಿದೆ. ನೆಕ್ಸ್ಟು ಚಕ್ಕೆ, ಇದನ್ನು ಅಷ್ಟೇ ಕ್ಲೀನ್ ಮಾಡಿ ಕುಟ್ಟಿ ಹುರ್ಕೋತಾ ಇರೋದು. ಒಂದು ಹಿಟ್ಟಿನ ಸಣ್ಣೆ ತೊಗೊಳ್ಳಿ, ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ಲವಂಗ ಹಾಕೋತಾ ಇದ್ದೀನಿ. ಲವಂಗನೂ ಕ್ಲೀನ್ ಮಾಡಿರೋದೆ. ನೆಕ್ಸ್ಟು ಮೆಣಸು, ಇದು ಅಷ್ಟೇ ಕ್ಲೀನ್ ಮಾಡಿ ಕವರಲ್ಲಿ ಹಾಕಿ ತುಂಬಿಟ್ಟಿರೋದು. ಈ ಥರ ಕಟ್ ಮಾಡಿ ಪ್ರತಿಯೊಂದು ಐಟಮನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸು ಆಯಿತು. ಈಗ ಏಲಕ್ಕಿ.
ಏಲಕ್ಕಿ ಆಯಿತು. ಇವಾಗ ಅರಿಶಿನ ಕೊಂಬು ಇದು ಅಷ್ಟೇ ಕುಟ್ಬಿಟ್ಟು ಸಣ್ಣಕ್ಕೆ ಇಟ್ಕೋಬೇಕು, ದಪ್ಪ ದಪ್ಪದ ಹಾಕ್ಬಾರ್ದು. ನೆಕ್ಸ್ಟು ಕರಿಬೇವು ಒಣಗಿಸಿದ್ವಲ್ಲ, ಅದನ್ನು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿ ಹಾಕಬೇಕು. ನೋಡಿ, ಈಗ ಆಲ್ರೆಡಿ ಫುಲ್ಲು ಒಣಗಿಬಿಟ್ಟಿದೆ, ಮುಟ್ಟಿದ್ರೆ ಪುಡಿ ಆಗುತ್ತೆ, ಆ ರೇಂಜಿಗೆ ಒಣಗಿಬಿಟ್ಟಿದೆ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನೆಲ್ಲ ಹುರ್ಕೊಂಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ನೆಕ್ಸ್ಟು ಮೆಣಸಿನ್ಕಾಯಿ, 3 ಥರದ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಸಣ್ಣ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕಿದ್ರೆ ಬೇಗ ಪುಡಿ ಹಾಳಾಗೋಗುತ್ತೆ. ಸ್ವಲ್ಪ ಸುಟ್ಟಂಗೆ ಸುಟ್ಟಂಗೆ ಹುರ್ಕೋಬೇಕು ಮೆಣಸಿನ್ಕಾಯಿನ. ನೋಡಿ, ನಾವಿವೆ ಇಷ್ಟೆಲ್ಲ ಹುರಿಯೋ ಅಷ್ಟೊತ್ತಿಗೆ ಕತ್ಲಾಗ್ಬಿಡ್ತು. ನೋಡಿ, ಈ ಥರ ಎಲ್ಲ ಹುರಿದ್ಬಿಟ್ಟು ಒಂದು ಬೆಡ್ಶೀಟ್ ಹಾಸಿ ಈ ಥರ ಒಣಗಾಕಿದ್ದೀವಿ, ಬೇಗ ತಣ್ಣಗಾಗಲಿ ಮಿಲ್ ಮಾಡ್ಸೋಣ ಅಂತ. ಹುರ್ದಂಗೆ ಹುರ್ದಂಗೆ ಗಾಳಿಗೆ ಹಾಕ್ಬಿಡ್ಬೇಕು, ಬೇಗ ತಣ್ಣಗಾಗುತ್ತೆ. ನೋಡಿ, ಎಲ್ಲ ಮಸಾಲ ಪದಾರ್ಥಗಳು ಮಿಕ್ಸ್ ಆಗಿದೆ, ಎಲ್ಲ ತಣ್ಣಗಾಗಿದೆ. ಈಗ ಲಾಸ್ಟಲ್ಲಿ ಮೆಣಸಿನ್ಕಾಯಿನೂ ಅಷ್ಟೇ ಒಬ್ಬ ಹುರ್ದಂಗೆ ಹುರ್ದಂಗೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಮಳೆ ಬೇರೆ ಬರೋ ಥರ ಆಗಿತ್ತು. ಸದ್ಯ ಹೆಂಗೋ ಮೆಣಸಿನ್ಕಾಯಿ ಎಲ್ಲ ಒಣಗ್ತಲ್ಲ ಅಂತ ಖುಷಿ ಪಡಬೇಕು. ಮಳೆಗೆ ಏನಾರ ಮೆಣಸಿನ್ಕಾಯಿ ಸಿಗಾಕೊಂಡಿದ್ರೆ ಅಷ್ಟೇ ಕತೆ. ಇದೇ ಗ್ಯಾಪಲ್ಲಿ ಟೀ ಕುಡಿಯೋದೇ ಮರ್ತುಬಿಟ್ಟಿದ್ವಿ. ಟೀ ಕುಡ್ಕೊಂಡ್ವಿ. ನನಗೆ ಸುಸ್ತಾಯಿತು. ಈಗ ನನ್ನ ಮಗಳು ಹುರಿತಾ ಇದ್ದಾಳೆ ಮೆಣಸಿನ್ಕಾಯಿನ. ಅವಳು ಸಣ್ಣ ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ನೆಕ್ಸ್ಟು ಅಂಕು ಕುತ್ಕೋತಾಳೆ. ನೋಡಿ, ಸಣ್ಣ ಮೆಣಸಿನ್ಕಾಯಿ ಆಯಿತು, ಗುಂಟೂರು ಆಯಿತು, ಈಗ ಬ್ಯಾಡಗಿ. ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ, ಮುಟ್ಟಿದ್ರೆ ಕಟ್ಟಾಗುತ್ತೆ. ಬಿಸಿಲು ತುಂಬ ಚೆನ್ನಾಗಿತ್ತು,
ನೋಡಿ.
ತುಂಬ ಚೆನ್ನಾಗಿ ಒಣಗಿದೆ ಮೆಣಸಿನ್ಕಾಯಿ.
ಈಗ ಸಾಂಬಾರ್ ಪುಡಿಗೆ ಇದು ರೆಡಿ ಆಯ್ತು.
ನೋಡಿ, ಎಲ್ಲ ಮೆಣಸಿನ್ಕಾಯಿನೂ ಈ ಥರ ಒಣಗಾಕೋಬೇಕು, ಬೇಗ ತಣ್ಣಗಾಗುತ್ತೆ. ಈಗ ಸಾಂಬಾರು ಪುಡಿಗೆ ರೆಡಿ, ಮಿಲ್ಗೋಗಕ್ಕೆ ರೆಡಿ ಆಯಿತು. ನೆಕ್ಸ್ಟು ಖಾರದ ಪುಡಿ. ನಾನಿಲ್ಲಿ ಖಾರದ ಪುಡಿಗೆ 3 ಥರದ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ, ನಮ್ಮ ಅಂಕುಗೆ ಹುರಿಯೋದಕ್ಕೆ ಬಿಟ್ಬಿಟ್ಟು ನಾವು ಮಿಲ್ಗೆ ಹೋದ್ವಿ. ಟೈಮ್ ಆಗಿಬಿಡ್ತು ಅಂತ, ಮಳೆ ಬೇರೆ ಬರೋ ಥರ ಆಗಿತ್ತು. ನೋಡಿ, ಮಿಲ್ಲಲ್ಲಿ ಫಸ್ಟ್ ಈ ಥರ ಸಣ್ಣಗೆ ಮಾಡಿಸ್ಬೇಕು, ಆಮೇಲೆ ಮಿಲ್ಗೆ ಹಾಕೋದವರು. ಫಸ್ಟು ರಾಗಿ ಹಿಟ್ಟು ಮಾಡಿಸ್ದೆ. ಗೋಧಿ ಇತ್ತಲ್ವ, ಒಂದ್ಸಲ ಬೀಸ್ಬಿಟ್ಟು ಆಮೇಲೆ ರಾಗಿನ ಮಿಕ್ಸ್ ಮಾಡಿದ್ವಿ. ಎಲ್ಲ ಹುರ್ಕೊಂಡಿದ್ವಲ್ಲ ರಾಗಿ ಹಿಟ್ಟಿಗೆ.
ಖಾರದ ಪುಡಿ ನೋಡಿ, ಅದರಲ್ಲಿ ಬಾಕ್ಸಲ್ಲಿ ಫಸ್ಟು ಸಣ್ಣ ಪುಡಿ ಮಾಡಿಕೊಂಡು ಆಮೇಲೆ ಮಿಲ್ಲಲ್ಲಿ ಈ ಥರ ಪೌಡ್ರು ಮಾಡ್ತಾರೆ. ಎರಡು ಸಲ ಹಾಕ್ತಾರೆ. ಇದು ಬರೀ ಖಾರದ ಪುಡಿ. ಖಾರದ ಪುಡಿನೂ ಅಷ್ಟೇ, ಫಸ್ಟು ಒಂದು ಸಲ ಗ್ರೈಂಡ್ರು ಮಾಡಿಕೊಂಡು ಆಮೇಲೆ ಮಿಷಿನ್ಗೆ ಹಾಕ್ತಾರೆ. ಮಿಷಿನ್ಗೆ ಎರಡು ಸಲ ಹಾಕ್ತಾರೆ. ಮಿಷಿನ್ಗೆ ನೈಸ್ ಬರುತ್ತೆ ಎರಡನೇ ಸಲ. ಇದು ಮೊದಲನೇ ಸಲ, ದಪ್ಪ ಇದೆ. ನಾವು ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಮೆಂತೆ ಮುದ್ದೆ ಹಿಟ್ಟು, ಇಷ್ಟು ಹಿಟ್ಟನ್ನು ಮಾಡಿಸಿದ್ವಿ ನೈಟಲ್ಲಿ. ಇದು ಲಾಸ್ಟಲ್ಲಿ ಸ್ವಲ್ಪ ಅಕ್ಕಿ ಬಿಡಿಸಿದ್ವಿ. ಕಲ್ಲಿಗೆ ಅಂಟ್ಕೊಂಡಿರುತ್ತಲ್ಲ, ಅದನ್ನು ಬರೀ ಅಕ್ಕಿ ಹಾಕಿದರೆ ಈ ಥರ ಬರುತ್ತೆ. ಇದನ್ನು ಸಾಣಿಸಿ ಖಾರದ ಪುಡಿಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದರಲ್ಲಿ ಖಾರದ ಪುಡಿ ಇದೆ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ತುಂಬ ಸುಸ್ತಾಯಿತು ಇಷ್ಟು ಕೆಲಸ ಮಾಡಿ. ಜ್ಯೂಸ್ ಕುಡಿದು ನೋಡಿ, ಕೈಯೆಲ್ಲ ಸುಟ್ಕೊಂಡು, ಬರೆ ಹಾಕಿಸ್ಕೊಂಡು, ಬೆಳಗ್ಗೆ ಎದ್ದು ಈ ಥರ ಕಲರ್ಫುಲ್ಲಾಗಿ ಹೆಂಗಿದೆ ನೋಡಿ. ಇಷ್ಟ ಆಯಿತಾ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೋಡಿ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಮೆಂತೆ ಮುದ್ದೆ ಹಿಟ್ಟು, ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ. ಇದು ನಮ್ಮ bridal preparation part 5 vlog. ಮೆಣಸಿನ್ಕಾಯಿ ಹೊಗೆ.